ಏಳನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ವಿವೇಕ ರಾವ್ ಪಾಟೀಲರ ಒಡೆತನದ ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆಯ ಪರಮಾನಂದವಾಡಿ ಗ್ರಾಮದ ಶ್ರೀ ಗುರು ಬ್ರಹ್ಮಾನಂದ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಏಳನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮ ಜರುಗಿದೆ ಕಾರ್ಯಕ್ರಮದ ವೇದಿಕೆಯನ್ನ ಶ್ರೀ ಗುರು ಬ್ರಹ್ಮಾನಂದ ಅನುದಾನಿತ ಶಾಲೆಯ ಅಧ್ಯಕ್ಷರು ಅಸಫ್ ಅಲಿ ಮುಲ್ಲಾ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಸಾತಪ್ಪ ಅಂಬಿ ಶಾಲೆಯ ಎಸ್ಟಿಎಂಸಿ ಅಧ್ಯಕ್ಷ ನಿಜಲಿಂಗಪ್ಪ ಮುರುಘನವರ್ ಉಪಾಧ್ಯಕ್ಷ ನಜೀರ್ ಡಾಂಕಿ ಶಾಲೆಯ ಮುಖ್ಯೋಪಾಧ್ಯಾಯ ಹಾಗೂ ಶಾಲೆಯ ಗುರುಗಳು ಶ್ರೀ ಗುರುದೇವ ಬ್ರಹ್ಮಾನಂದ ಸ್ವಾಮೀಜಿ ಹಾಗೂ ಶ್ರೀ ಮಯಕಾದೇವಿ ಮತ್ತು ಸಂಸ್ಥೆಯ ಸಂಸ್ಥಾಪಕ ಶ್ರೀ ವಸಂತರಾವ್ ಪಾಟೀಲ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ ಶಾಲೆಯ ವಿದ್ಯಾರ್ಥಿನಿಯರು ಪ್ರಾರ್ಥನೆ ಹಾಗೂ ಸ್ವಾಗತ ಗೀತೆ ಹಾಡುವುದರೊಂದಿಗೆ ಮನರಂಜನೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಸಾತಪ್ಪ ಅಂಬಿ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯ ಮುಬಾರಕಮುಲ್ಲಾ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು ಶಾಲೆಯ ವಿದ್ಯಾರ್ಥಿಗಳು ತಮ್ಮ ಕಲಿಕೆ ಬಗ್ಗೆ ಮತ್ತು ಒಂದರಿಂದ ಏಳನೇ ತರಗತಿ ಗುರುಗಳು ಕಲಿಸಿದ ಪಾಠ ತುಂಟಾದ ಬಗ್ಗೆ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ ಹಿಂದಿ ಶಿಕ್ಷಕರಿಗೆ ಪ್ರೀತಿಸು ಬೇರೆ ಭಾಷೆಯನ್ನು ಗೌರವಿಸು ಎಂದು ಹೇಳಿಕೊಟ್ಟ ನನ್ನ ವಂದನೆ ಮರೆಯಬೇಡ ಎಂದು ಗಣಿತ ಎಂದು ಬುದ್ಧಿ ಹೇಳಿದ ನನ್ನ ಸಮಾಜ ಶಿಕ್ಷಕರಿಗೆ ನನ್ನ ವಂದನೆ ಜೀವನದ ಈ ಸಂದರ್ಭದಲ್ಲಿ ಹಿರಿಯ ಶಿಕ್ಷಕರು ಸಿದ್ದು ಬಳೋಬಾಳ ಸುಕುಮಾರ್ ಗೆಳತಗೆ ಹನುಮತ ಎಲ್ಲಟ್ಟಿ ಬಾಬುರಾವ್ ಬಡೋರಿ ಪ್ರತಾಪ ಬಾಳ ಗುರುಮಾತಿಯರು ಆದ ಲಕ್ಷ್ಮೀ ತೇಲಿ ಚೈತ್ರ ವಾಳಕೆ ಸುನೀತಾ ವಾಳಕೆ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು ಲಕ್ಷ ಪ್ರತಿಯೊಬ್ಬರು ತಾಯಿ ತಂದೆ ಹಾಗೂ ಗುರುಗಳು ಬೋಧನೆ ಮಾಡುತ್ತಾರೆ ಪರಿಪಾಲನೆ ಮಾಡುತ್ತಾ ನೀವು ನಿಮ್ಮ ಜೀವನವನ್ನು ಉದ್ಧಾರ ಮಾಡಿಕೊಡ್ಬೇಕಂತ ಧೈರ್ಯದಿಂದ ಮುನ್ನಡಿಬೇಕು ಏನಾದರೂ ವಿದ್ಯಾಭ್ಯಾಸ ಮಾಡುವಾಗ ಒಂದು ವಿಷಯ ಏನಾದರೂ ನಿಮ್ಮ ತಂದೆ ತಾಯಿಗಳು ನಮ್ಮ ಶಾಲೆಗೆ ಬಂದು ತಮ್ಮ ಹೆಸರನ್ನ ನೋಂದಾಯಿಸಿ ದಾಖಲಾತಿಗಳನ್ನು ಒದಗಿಸಿ ಹೋಗಿಬಿಡ್ತಾರೆ ಆದರೆ ತಾವುಗಳು ಮಕ್ಕಳಿಗೆ ಐದು ಮತ್ತು ಆರನೇ ತರಗತಿ ಆರು ವಯಸ್ಸಿನಲ್ಲಿ ಯಾವುದೇ ರೀತಿ ಅಂತ ತಿಳ್ಲಿಕ್ಕೆ ಇರುವುದಿಲ್ಲ ಯಾಕಂದ್ರೆ ಪ್ರಾಥಮಿಕ ಶಾಲೆ ಅಂದ್ರೆ ಕಟ್ಟಡಕ್ಕೆ ಆಗ್ತಕ್ಕಂತ ಭದ್ರ ಬುನಾದಿ ಫೌಂಡೇಶನ್ ಅಂತ ನೆನ್ಪಡ್ಕೊಳ್ರಿ ಯಾಕಂದ್ರೆ ಒಂದು ಕಟ್ಟಡ ನಿರಂತರವಾಗಿ ಶಾಶ್ವತವಾಗಿ ಬಾಲಿಗೆ ಬರಬೇಕಾದ್ರೆ ಅದಕ್ಕೆ ಸರಿಯಾದಂತ ಫೌಂಡೇಶನ್ ಬೇಕು ಅದೇ ರೀತಿಯಾಗಿ ಒಂದು